ಖ್ಯಾತ ಕವಿಗಳು, ಪತ್ರಕರ್ತರು, ಚಿಂತಕರು, ನವ್ಯ ಕಾವ್ಯಗಳ ರಚನಾಕಾರರು ಆದಂತಹ ಸಾಹಿತ್ಯ ಸಿಂಹ ಎಂದೇ ಪ್ರಖ್ಯಾತಿ ಹೊಂದಿರುವ ಗುರು ಸಮಾನರಾದ ಮಣ್ಣೆ ಮೋಹನ್ ಅವರ ನವ್ಯ ಕಾವ್ಯ ಶೀರ್ಷಿಕೆ ಜಗದಚ್ಚರಿ ಸ್ತ್ರೀಯೇ ನಿನಗಿದೋ ನಮನ. ವಾಚನದಲ್ಲಿ ಮಮತಾ ಕೆ ಎಸ್. ಬಿಳಿ ಮಾರ್ಬಲ್ಲಿನಲ್ಲಿ ಮೂಡಿರುವ ತಾಜ್ ಮಹಲ್ ಜಗದಚ್ಚರಿಯೇ? ಜನರ ತೆರಿಗೆ ಹಣದಲ್ಲಿ ಸತ್ತವಳಿಗೆ ಸಮಾಧಿ ಕಟ್ಟಿದ್ದು ಹೆಚ್ಚುಗಾರಿಕೆಯೇ? ಓ ಹೆಣ್ಣೆ, ಸೂರ್ಯನೇ ನಾಚುವ, ಚಂದ್ರನೇ ಅಂಗಲಾಚುವ ನಿನ್ನಂದ ಚಂದ ಅಚ್ಚರಿಯಲ್ಲವೇ? ಓ ಹೆಣ್ಣೆ, ಸೂರ್ಯನೇ ನಾಚುವ, ಚಂದ್ರನೇ ಅಂಗಲಾಚುವ ನಿನ್ನಂದ ಚಂದ ಅಚ್ಚರಿಯಲ್ಲವೇ? ಯಾರೂ ಭೇದಿಸದ ಛೇದಿಸದ ಚೀನಾ ಗೋಡೆ ಜಗದಚ್ಚರಿಯೇ? ಗೋಡೆಯೊಳಗೆ ಸುರಕ್ಷಿತವಾಗಿ ಕುಳಿತು ಸಾಮ್ರಾಜ್ಯವಾಳಿದ್ದು ಹೆಚ್ಚುಗಾರಿಕೆಯೇ? ಓ ಹೆಣ್ಣೆ, ಕೋಟೆಯೇ ಇಲ್ಲದ ನಿನ್ನ ಆಳಲು ಸಾಮ್ರಾಜ್ಯಗಳು ಬೆಳಗಿದ್ದು ಮುಳುಗಿದ್ದು ಅಚ್ಚರಿಯಲ್ಲವೇ? ಓ ಹೆಣ್ಣೆ, ಕೋಟೆಯೇ ಇಲ್ಲದ ನಿನ್ನ ನಾಳಲು ಸಾಮ್ರಾಜ್ಯಗಳು ಬೆಳಗಿದ್ದು ಮುಳುಗಿದ್ದು ಅಚ್ಚರಿಯಲ್ಲವೇ? ಹತ್ತು ಕರೆದು ಅಚ್ಚರಿಗಳ ಸಾಲಿಗೆ ಸೇರಿದ ಗೀಜಾದ ಪಿರಮಿಡ್ ಜಗದಚ್ಚರಿಯೇ? ಸತ್ತವರಿಗೆ ಗೋಡೆ ಕಟ್ಟಿ ಇಷ್ಟದ ವಸ್ತುವಿಟ್ಟು ಮಮ್ಮಿ ಮಾಡಿದ್ದು ಹೆಚ್ಚುಗಾರಿಕೆಯೇ? ಓ ಹೆಣ್ಣೆ, ಪ್ರಕೃತಿಯೇ ನೀನಾಗಿ ಪುರುಷನ ಜೊತೆಯಾಗಿ ಸೃಷ್ಟಿಗೆ ಕಾರಣವಾಗಿ ಜೀವಂತ ಮಮ್ಮಿ ಎನಿಸಿದ್ದು ಅಚ್ಚರಿಯಲ್ಲವೇ? ಇಂಕಾ ಸಾಮ್ರಾಜ್ಯದ ಕೊನೆಯ ನಗರ ಪೆರುವಿನ ಮೆಚು ಪಿಚು ಜಗದಚ್ಚರಿಯೇ? ಹದಿನೈದನೇ ಶತಮಾನದ ಕಣಿವೆಯ ನಾಗರಿಕತೆ ಹೆಚ್ಚುಗಾರಿಕೆಯೇ? ಓ ಹೆಣ್ಣೆ, ನೀನೆತ್ತ ಮಕ್ಕಳೇ ಮನುಕುಲದ ಮೂಲವಾಗಿ ನಾಗರಿಕತೆಗೆ ಕಾರಣವಾಗಿದ್ದು ಅಚ್ಚರಿಯಲ್ಲವೇ? ಓ ಹೆಣ್ಣೆ, ನೀನೆತ್ತ ಮಕ್ಕಳೇ ಮನುಕುಲದ ಮೂಲವಾಗಿ ನಾಗರಿಕತೆಗೆ ಕಾರಣವಾಗಿದ್ದು ಅಚ್ಚರಿಯಲ್ಲವೇ?
ಕಾಂಕ್ರೀಟ್ ಸೋಪ್ ಸ್ಟೋನ್ನಿಂದ ನಿರ್ಮಿತ ಬ್ರೆಜಿಲ್ನ ಕ್ರೈಸ್ಟ್ the Redeemer ಜಗದಚ್ಚರಿಯೇ? ಕೇವಲ ಎರಡು ಸಾವಿರ ವರ್ಷಗಳ ಕ್ರಿಸ್ತನ ನೆನಪಿನ ಪ್ರತಿಮೆ ಹೆಚ್ಚುಗಾರಿಕೆಯೇ? ಓ ಹೆಣ್ಣೆ, ಆದಿ ಅಂತ್ಯಗಳೇ ಅರಿಯದ ಸಾವಿರಾರು ಪ್ರತಿಮೆಗಳ ಸಂಕೇತವಾದ ನೀನೇ ಬಹುದೊಡ್ಡ ಅಚ್ಚರಿಯಲ್ಲವೇ? ಓ ಹೆಣ್ಣೆ, ಆದಿ ಅಂತ್ಯಗಳೇ ಅರಿಯದ ಸಾವಿರಾರು ಪ್ರತಿಮೆಗಳ ಸಂಕೇತವಾದ ನೀನೇ ಬಹುದೊಡ್ಡ ಅಚ್ಚರಿಯಲ್ಲವೇ? ನಬಾಟಿಯನ್ನರ ಸಂಪತ್ತಿನ ಕೇಂದ್ರ ಬೋರ್ಡಾನಿನ ಪೇಟ್ರಾ ಜಗದಚ್ಚರಿಯೇ? ನಬಾಟಿಯನ್ನರ ಸಂಪತ್ತಿನ ಕೇಂದ್ರ ಬೋರ್ಡಾನಿನ ಪೇಟ್ರಾ ಜಗದಚ್ಚರಿಯೇ? ರೋಮನ್ನರ ವಶವಾಗಿ ಅವನತಿಗೆ ಈಡಾಗಿ ಅಸ್ತಿತ್ವ ಅಳಿದದ್ದು ಹೆಚ್ಚುಗಾರಿಕೆಯೇ? ಓ ಹೆಣ್ಣೆ, ಶತಮಾನ ಶತಮಾನಗಳಿಂದ ಕ್ರೌರ್ಯ ಹಿಂಸೆಗಳ ದಳ್ಳುರಿಗೆ ಸಿಲುಕಿಯೂ ತಲೆ ಎತ್ತಿ ನಿಂತದ್ದು ಅಚ್ಚರಿಯಲ್ಲವೇ? ಓ ಹೆಣ್ಣೆ, ಶತಮಾನ ಶತಮಾನಗಳಿಂದ ಕ್ರೌರ್ಯ ಹಿಂಸೆಗಳ ದಳ್ಳುರಿಗೆ ಸಿಲುಕಿಯೂ ತಲೆ ಎತ್ತಿ ನಿಂತದ್ದು ಅಚ್ಚರಿಯಲ್ಲವೇ? ಇತಿಹಾಸದ ಸಾಮ್ರಾಜ್ಯಶಾಹಿ ಶಕ್ತಿ ರೋಮನ್ನ ಬಯಲು ಕುಸ್ತಿ ಪ್ರಾಂಗಣ ಜಗದಚ್ಚರಿಯೇ? ಇತಿಹಾಸದ ಸಾಮ್ರಾಜ್ಯಶಾಹಿ ಶಕ್ತಿ ರೋಮ್ನ ಬಯಲು ಕುಸ್ತಿ ಪ್ರಾಂಗಣ ಜಗದಚ್ಚರಿಯೇ? ಉತ್ಕೃಷ್ಟ ಬೌದ್ಧಿಕ ಸಂಕೇತವಾಗಿಯೂ ಇಂದು ಅಸ್ತಿತ್ವವಿಲ್ಲದಿ ವಿಲ್ಲದಿರುವುದು ಹೆಚ್ಚುಗಾರಿಕೆಯೇ? ಓ ಹೆಣ್ಣೆ, ಜಗ ಜಗದಂಗಳವೆಲ್ಲ ನಿನಗಾಗಿ ನಡೆದ ಬಗೆ ಬಗೆಯ ಹಲ ಬಗೆಯ ಕುಸ್ತಿಗಳಿಗೆ ಲೆಕ್ಕವಿಲ್ಲದಿರುವುದು ಜಗ ಅಚ್ಚರಿಯಲ್ಲವೇ? ಓ ಹೆಣ್ಣೆ, ಜಗದಂಗಳವೆಲ್ಲ ನಿನಗಾಗಿ ನಡೆದ ಬಗೆ ಬಗೆಯ ಹಲ ಬಗೆಯ ಕುಸ್ತಿಗಳಿಗೆ ಲೆಕ್ಕವಿಲ್ಲದಿರುವುದು ಅಚ್ಚರಿಯಲ್ಲವೇ? ನಾಲ್ಕು ಡಿಗ್ರಿ ಪಕ್ಕಕ್ಕೆ ವಾಲಿರುವ ಪೀಸಾ ಗೋಪುರ ಜಗದಚ್ಚರಿಯೇ? ನಾಲ್ಕು ಡಿಗ್ರಿ ಪಕ್ಕಕ್ಕೆ ವಾಲಿರುವ ಪೀಸಾ ಗೋಪುರ ಜಗದಚ್ಚರಿಯೇ? ಇಷ್ಟು ಬಾಗಿಸಲು ಅಷ್ಟೊಂದು ಕಷ್ಟಪಟ್ಟಿದ್ದು ಹೆಚ್ಚುಗಾರಿಕೆಯೇ? ಓ ಹೆಣ್ಣೆ, ಮುನ್ನೂರ ಅರವತ್ತು ಡಿಗ್ರಿ ಬಳಕುವ, ಎತ್ತನ್ ಎತ್ತಂದರತ್ತ ವಾಲುವ ತೇಲುವ ನಿನ್ನಯ ಅಂಗಾಂಗಗಳು ಅಚ್ಚರಿಯಲ್ಲವೇ?
ಓ ಹೆಣ್ಣೆ, ಮುನ್ನೂರ ಅರವತ್ತು ಡಿಗ್ರಿ ಬಳುಕುವ, ಎತ್ತಂದರತ್ತ ವಾಲುವ ತೇಲುವ ನಿನ್ನಯ ಅಂಗಾಂಗಗಳು ಅಚ್ಚರಿಯಲ್ಲವೇ? ಮಾಯಾ ನಾಗರಿಕತೆಯ ಕುರುಹಾದ ಮೆಕ್ಸಿಕೋದ ಚಿಚಿನ್ ಇಟ್ಟಾ ಜಗದಚ್ಚರಿಯೇ? ಮಾಯಾ ನಾಗರಿಕತೆಯ ಕುರುಹಾದ ಮೆಕ್ಸಿಕೋದ ಚಿಚೆನ್ ಇಟ್ಸಾ ಜಗದಚ್ಚರಿಯೇ? ಮಾನವ ಜೀವಿಗಳನ್ನು ಬಲಿಕೊಟ್ಟು ಜಲ ಮಾಂತ್ರಿಕರಾಗಿದ್ದು ಹೆಚ್ಚುಗಾರಿಕೆಯೇ? ಓ ಹೆಣ್ಣೆ, ನೆಲ ಜಲ ಬಲ ಕುಲ ಹೊಲ ಫಲ ಎಲ್ಲವನ್ನು ಹಿಡಿದಿಟ್ಟುಕೊಳ್ಳುವ ನಿನ್ನ ಮಾಂತ್ರಿಕ ಶಕ್ತಿ ಅಚ್ಚರಿಯಲ್ಲವೇ? ಓ ಹೆಣ್ಣೆ, ನೆಲ ಜಲ ಬಲ ಕುಲ ಹೊಲ ಫಲ ಎಲ್ಲವನ್ನು ಹಿಡಿದಿಟ್ಟುಕೊಳ್ಳುವ ನಿನ್ನ ಮಾಂತ್ರಿಕ ಶಕ್ತಿ ಅಚ್ಚರಿಯಲ್ಲವೇ? ಓ ಹೆಣ್ಣೆ, ನಿನಗಿಂತ ಜಗದಚ್ಚರಿಯೆಲ್ಲುಂಟು? ನಿನಗಿಂತ ಜಗದಚ್ಚರಿ ಎಲ್ಲುಂಟು? ನಿನಗಿಂತ ಹೆಚ್ಚುಗಾರಿಕೆ ಇರಲುಂಟೆ? ನಿನಗಿಂತ ಅಚ್ಚರಿಯಾದದ್ದು ಇನ್ನುಂಟೆ? ಕಾರ್ಯೇಷು ದಾಸಿ ಕರಣೇಶು ಮಂತ್ರಿ ಪೂಜೇಶು ಮಾತಾ ಶಯನೇಶು ರಂಭಾ ಶಯನೇಶು ಧರಿತ್ರಿ ರೂಪೇಶು ಲಕ್ಷ್ಮಿ ಸತ್ಕರ್ಮಯುಕ್ತ ಕುಲಧರ್ಮ ಪತ್ನಿ ಜಗದಚ್ಚರಿಯೇ ಸ್ತ್ರೀಯೇ ನಿನಗಿದೋ ನಮನ. ಜಗದಚ್ಚರಿ ಸ್ತ್ರೀಯೇ ನಿನಗಿದೋ ನಮನ. ಧನ್ಯವಾದಗಳು.